ಆಫ್ರಿಕಾ ದೇಶದ ಜೀವನ ಶೈಲಿ, ಲೈಫ್ ಸ್ಟೈಲ್ ನಾವು ಅಲ್ಲಿಗೆ ಹೋಗಿ ನೋಡಲೇಬೇಕಂತಿಲ್ಲ, ನಾವು ಒಂದು ಯೂಟ್ಯೂಬ್ ವಿಡಿಯೋದಲ್ಲಿ ನೋಡಿದರೂ ಕೂಡ ಗೊತ್ತಾಗುತ್ತೆ ಎಷ್ಟರ ಮಟ್ಟಿಗೆ ಇದೆ ಅಂಥೇಳಿ. ಕ್ಲೀನ್ನೆಸ್ ಇಲ್ಲವೇ ಇಲ್ಲ. ಕೆಲವೊಂದಿಷ್ಟು ದೇಶ ಪ್ರದೇಶಗಳನ್ನು ನೋಡ್ತಾ ಹೋಗೋದಾದರೆ ಆಫ್ರಿಕಾ ಖಂಡದಲ್ಲಿ ಈ ಸ್ವಚ್ಛತೆಯನ್ನು ಮರೆತಿದ್ದೇ ಅವರಿಗೆ ಈ ಪ್ರಾಬ್ಲಮನ್ನು ತಂದಿಟ್ಟಿದೆ ಅನ್ನುವಂಥದ್ದು ಸಹಜ. ಸಾಕ್ ಇದೊಂದೇ ವೈರಸ್ ಅಲ್ಲ ಸರ್, ಸಾಕಷ್ಟು ವೈರಸ್ಗಳು ಅಲ್ಲೇ ಬಾರ್ನ್ ಆಗಿವೆ, ಸಾಕಷ್ಟು ದೇಶಕ್ಕೆ ಸ್ಪ್ರೆಡ್ ಆಗಿವೆ. ಏನು ಹೇಳ್ತೀರಾ ಈ ವಿಚಾರವಾಗಿ?
ಸೊ ಡೆಫಿನೆಟ್ಲಿ ಎಸ್, because ಈಗ ನೋಡಿ ನೀವು ಆಫ್ರಿಕನ್ ಒಂದು ಪಾಪ್ಯುಲೇಷನ್ ಕ್ರೌಡ್ ಇದೆಯಲ್ಲ, ಯಾವ ಒಂದು ಇನ್ಫೆಕ್ಷನ್ನು ಕಾಂಟ್ಯಾಕ್ಟಿಂದ ಸ್ಪ್ರೆಡ್ ಆಗುತ್ತೆ ಅಥವಾ ವೆಕ್ಟರ್ ಬರ್ನ್. ಈಗ ನೋ ಮಲೇರಿಯಾ ಒಂದು ಪ್ಯಾರಸೈಟ್ ಇಂದ ಪ್ರೊಡ್ಯೂ ಮೀನ್ಸ್ ಸ್ಪ್ರೆಡ್ ಆಗೋಂಥ ಒಂದು ಸೊಳ್ಳೆಯಿಂದ ಬರೋ ಅಂಥ ಕಾಯಿಲೆ. ಓಕೆ, ಅದು ಕೂಡ high intensity, very high death rate ಎಲ್ಲದೂ ಆಫ್ರಿಕನ್ ಕಂಟ್ರೀಸಲ್ಲಿ. ಈ ವೈರಸಸ್ಸು which can spread ಒಂದು ಪರ್ಸನಿಂದ ಒಂದು ಪರ್ಸನ್ಗೆ, ಐದರ್ ಕಾಂಟ್ಯಾಕ್ಟ್ ಅಥವಾ ಏರ್ ಬಾರ್ನು, ಓವರ್ ಕ್ರೌಡಿಂಗು. ಮತ್ತು ಇನ್ನೊಂದು ಪ್ರಾಬ್ಲಮ್ ಅಂದರೆ ಅವ್ರದ್ದು ಲ್ಯಾಕ್ ಆಫ್ ಬೇಸಿಕ್ ಸ್ಟ್ರಕ್ಚರ್ಸು.
ಓಕೆ
ಒಂದು ಶೆಲ್ಟರ್ ಆಗಲಿ, ಒಂದು ಪ್ರಾಪರ್ ಐಸೋಲೇಷನ್ ಫೆಸಿಲಿಟೀಸ್ ಆಗಲಿ, ನ್ಯೂಟ್ರಿಷನ್. ಸೊ ಅವರಿಗೆ ಒಳ್ಳೆಯ ಒಂದು ಆಹಾರ ಸಿಗಲಿಲ್ಲ, ಇಮ್ಯುನಿಟಿ ಬರಲಿಕ್ಕೆ ಒಳ್ಳೆಯ ಆಹಾರ ಬೇಕು, ವೈಟಮಿನ್ಸು, ಮಿನರಲ್ಸ್ ಡಿಫಿಷಿಯನ್ಸಿ, ಮಾಲ್ ನರಿಷ್ಮೆಂಟ್ ಎಲ್ಲಿರ್ತದೆ, ಓವರ್ ಕ್ರೌಡಿಂಗ್ ಎಲ್ಲಿರ್ತದೆ, ಹೈಜಿನಿಸಿಟಿ ಎಲ್ಲಿರಲ್ಲ, ಬೇಸಿಕ್ ಪ್ರೈಮರಿ ಹೆಲ್ತ್ ಫೆಸಿಲಿಟೀಸ್. ಈಗ ನಮ್ಮಲ್ಲಿ ಇಂಡಿಯಾದಲ್ಲಿ ನೋಡಿದ್ರೆ ನಾವು ಈಗ ಪ್ರೈಮರಿ ಹೆಲ್ತ್ ಸೆಂಟರ್ಸ್ ಇದೆ, community health centres, next district hospital, taluk hospital, next privatisation of health care. ಅಂದರೆ ಸಾಕಷ್ಟು corporate hospitals, highly qualified clinicians. So health care provision ಕೂಡ there is a lacuna in African countries.
ಹೌದು,
Nutrition, so over crowding, education ಇಲ್ಲ, ಹೈಜಿನಿಸಿಟಿ ಇಲ್ಲ, so basic health care providing structure ಇಲ್ಲ, ಸೊ ಪಾಲಿಸಿ ಮೇಕಿಂಗ್ ಇಲ್ಲ, ಪ್ರೋಟೋಕಾಲ್ಸ್ ಇಲ್ಲ.
ನಿಜ. ಹ್ಞೂ ಹ್ಞೂ
ಸೊ ಎಲ್ಲ ಎಪಜಾಡಿದ್ದಾಗ ಏನಾಗ್ತದೆ, ಸೊ ಎಲ್ಲ ಒಂದು ಕಾಯಿಲೆಗಳ ಸೊ ಆರಿಜಿನ್ನು ಮತ್ತು severity is more in African countries. That is a problem.
well sir, well well sir, Africa ದೇಶದ ಜೀವನ ಶೈಲಿ, ಲೈಫ್ ಸ್ಟೈಲ್ ನಾವು ಅಲ್ಲಿಗೆ ಹೋಗಿ ನೋಡಲೇಬೇಕಂತಿಲ್ಲ, ನಾವು ಒಂದು ಯೂಟ್ಯೂಬ್ ವಿಡಿಯೋದಲ್ಲಿ ನೋಡಿದರೂ ಕೂಡ ಗೊತ್ತಾಗುತ್ತೆ ಎಷ್ಟರ ಮಟ್ಟಿಗೆ ಇದೆ ಅಂಥೇಳಿ. ಕ್ಲೀನ್ನೆಸ್ ಇಲ್ಲವೇ ಇಲ್ಲ. ಕೆಲವೊಂದಿಷ್ಟು ದೇಶ ಪ್ರದೇಶಗಳನ್ನು ನೋಡ್ತಾ ಹೋಗೋದಾದರೆ ಆಫ್ರಿಕಾ ಖಂಡದಲ್ಲಿ ಈ ಸ್ವಚ್ಛತೆಯನ್ನು ಮರೆತಿದ್ದೇ ಅವರಿಗೆ ಈ ಪ್ರಾಬ್ಲಮನ್ನು ತಂದಿಟ್ಟಿದೆ ಅನ್ನುವಂಥದ್ದು ಸಹಜ. ಸಾಕ್ ಇದೊಂದೇ ವೈರಸ್ ಅಲ್ಲ ಸರ್, ಸಾಕಷ್ಟು ವೈರಸ್ಗಳು ಅಲ್ಲೇ ಬಾರ್ನ್ ಆಗಿವೆ, ಸಾಕಷ್ಟು ದೇಶಕ್ಕೆ ಸ್ಪ್ರೆಡ್ ಆಗಿವೆ. ಏನು ಹೇಳ್ತೀರಾ ಈ ವಿಚಾರವಾಗಿ?
So definitely yes, because ಈಗ ನೋಡಿ ನೀವು ಆಫ್ರಿಕನ್ ಒಂದು ಪಾಪ್ಯುಲೇಷನ್ ಕ್ರೌಡ್ ಇದೆಯಲ್ಲ, ಯಾವ ಒಂದು ಇನ್ಫೆಕ್ಷನ್ನು ಕಾಂಟ್ಯಾಕ್ಟಿಂದ ಸ್ಪ್ರೆಡ್ ಆಗುತ್ತೆ ಅಥವಾ ವೆಕ್ಟರ್ ಬರ್ನ್. ಈಗ ನೋ ಮಲೇರಿಯಾ ಒಂದು ಪ್ಯಾರಸೈಟ್ ಇಂದ ಪ್ರೊಡ್ಯೂ ಮೀನ್ಸ್ ಸ್ಪ್ರೆಡ್ ಆಗೋಂಥ ಒಂದು ಸೊಳ್ಳೆಯಿಂದ ಬರೋ ಅಂಥ ಕಾಯಿಲೆ. ಓಕೆ, ಅದು ಕೂಡ high intensity, very high death rate ಎಲ್ಲದೂ ಆಫ್ರಿಕನ್ ಕಂಟ್ರೀಸಲ್ಲಿ. ಈ ವೈರಸಸ್ಸು which can spread ಒಂದು ಪರ್ಸನಿಂದ ಒಂದು ಪರ್ಸನ್ಗೆ, ಐದರ್ ಕಾಂಟ್ಯಾಕ್ಟ್ ಅಥವಾ ಏರ್ ಬಾರ್ನು, ಓವರ್ ಕ್ರೌಡಿಂಗು. ಮತ್ತು ಇನ್ನೊಂದು ಪ್ರಾಬ್ಲಮ್ ಅಂದರೆ ಅವ್ರದ್ದು ಲ್ಯಾಕ್ ಆಫ್ ಬೇಸಿಕ್ ಸ್ಟ್ರಕ್ಚರ್ಸು.
ಓಕೆ
ಒಂದು ಶೆಲ್ಟರ್ ಆಗಲಿ, ಒಂದು ಪ್ರಾಪರ್ ಐಸೋಲೇಷನ್ ಫೆಸಿಲಿಟೀಸ್ ಆಗಲಿ, ನ್ಯೂಟ್ರಿಷನ್. ಸೊ ಅವರಿಗೆ ಒಳ್ಳೆಯ ಒಂದು ಆಹಾರ ಸಿಗಲಿಲ್ಲ, ಇಮ್ಯುನಿಟಿ ಬರಲಿಕ್ಕೆ ಒಳ್ಳೆ ಆಹಾರ ಬೇಕು. ವೈಟಮಿನ್ಸು, ಮಿನರಲ್ಸ್ ಡಿಫಿಷಿಯನ್ಸಿ, ಮಾಲ್ ನರಿಶ್ಮೆಂಟ್ ಎಲ್ಲಿರ್ತದೆ, ಓವರ್ ಕ್ರೌಡಿಂಗ್ ಎಲ್ಲಿರ್ತದೆ, ಹೈಜಿನಿಸಿಟಿ ಎಲ್ಲಿರಲ್ಲ, ಬೇಸಿಕ್ ಪ್ರೈಮರಿ ಹೆಲ್ತ್ ಫೆಸಿಲಿಟೀಸ್. ಈಗ ನಮ್ಮಲ್ಲಿ ಇಂಡಿಯಾದಲ್ಲಿ ನೋಡಿದ್ರೆ ನಾವು ಈಗ ಪ್ರೈಮರಿ ಹೆಲ್ತ್ ಸೆಂಟರ್ಸ್ ಇದೆ, community health centres, next district hospital, taluk hospital, next privatisation of health care. ಅಂದರೆ ಸಾಕಷ್ಟು corporate hospitals, highly qualified clinicians. So health care provision ಕೂಡ there is a lacuna in African countries.
ಹೌದು,
Nutrition, so over crowding, education ಇಲ್ಲ, ಹೈಜಿನಿಸಿಟಿ ಇಲ್ಲ, so basic health care providing structure ಇಲ್ಲ, ಸೊ ಪಾಲಿಸಿ ಮೇಕಿಂಗ್ ಇಲ್ಲ, ಪ್ರೋಟೋಕಾಲ್ಸ್ ಇಲ್ಲ.
ನಿಜ. ಹ್ಮ್ ಹ್ಮ್
ಸೊ ಎಲ್ಲ ಎಪಜಾರ್ಡ್ ಇದ್ದಾಗ ಏನಾಗ್ತದೆ, ಸೊ ಎಲ್ಲ ಒಂದು ಕಾಯಿಲೆಗಳ ಸೊ ಆರಿಜಿನ್ನು ಮತ್ತು severity is more in African countries. That is a problem.
Well sir, well well.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.